ಹಲೋ ಸ್ನೇಹಿತರೆ, Story in Kannada ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಮಹಾಭಾರತದ ನಮ್ಮ ಅದ್ಭುತ ಪಯಣವು ಈಗ ಹೊಸ ಹಾದಿಯಲ್ಲಿದೆ. ಹಿಂದಿನ ಸಂಚಿಕೆಯಲ್ಲಿ ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿ, ಹಿಡಿಂಬ ಮತ್ತು ಬಕಾಸುರನಂತಹ ರಾಕ್ಷಸರನ್ನು ಸಂಹರಿಸಿ, ಅಂತಿಮವಾಗಿ ದ್ರೌಪದಿಯ ಸ್ವಯಂವರದಲ್ಲಿ ಅರ್ಜುನನ ಪರಾಕ್ರಮದಿಂದ ಅವಳನ್ನು ಗೆದ್ದು ಪಂಚಪಾಂಡವರು ದ್ರೌಪದಿಯನ್ನು ವಿವಾಹವಾದರು ಎಂಬುದನ್ನು ನೋಡಿದ್ವಿ. ಈಗ ದ್ರೌಪದಿ ವಿವಾಹದ ನಂತರ ಪಾಂಡವರ ಬದುಕಿನಲ್ಲಿ ಏನೆಲ್ಲಾ ಬದಲಾವಣೆಗಳಾದವು? ಹಸ್ತಿನಾಪುರದಲ್ಲಿ ಯಾವ ಪ್ರತಿಕ್ರಿಯೆಗಳು ವ್ಯಕ್ತವಾದವು? ಅವರಿಗೆ ರಾಜ್ಯದಲ್ಲಿ ಪಾಲು ಸಿಕ್ಕಿತೆ? ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಪಾಂಡವರ ಮರಳಿ ಹಸ್ತಿನಾಪುರಕ್ಕೆ ಆಗಮನ, ಖಾಂಡವಪ್ರಸ್ಥದಿಂದ ಇಂದ್ರಪ್ರಸ್ಥದ ನಿರ್ಮಾಣ ಮತ್ತು ಧರ್ಮರಾಜ ಯುಧಿಷ್ಠಿರನು ನಡೆಸಿದ ಅದ್ಭುತ ರಾಜಸೂಯ ಯಾಗದ ಬಗ್ಗೆ ತಿಳಿದುಕೊಳ್ಳೋಣ. ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ದ್ರೌಪದಿ ವಿವಾಹದ ನಂತರ ಹಸ್ತಿನಾಪುರದಲ್ಲಿ ಕೌರವರ ಪ್ರತಿಕ್ರಿಯೆ. ದ್ರೌಪದಿಯ ಸ್ವಯಂವರದಲ್ಲಿ ಅರ್ಜುನನು ವಿಜಯಿಯಾದ ಸುದ್ದಿ ಮತ್ತು ಪಂಚಪಾಂಡವರು ಜೀವಂತವಾಗಿದ್ದಾರೆ ಎಂಬ ವಿಷಯ ಹಸ್ತಿನಾಪುರವನ್ನು ತಲುಪಿದಾಗ ಅಲ್ಲಿನ ಸಭೆಯಲ್ಲಿ ಆಶ್ಚರ್ಯ ಮತ್ತು ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಪಾಂಡವರು ಅರಗಿನ ಮನೆಯ ದುರಂತದಿಂದ ಬದುಕುಳಿದಿದ್ದಾರೆ ಎಂದು ತಿಳಿದು ಕೌರವರು ಆಘಾತಕ್ಕೊಳಗಾದರು. ಅದರಲ್ಲೂ ಮುಖ್ಯವಾಗಿ ದುರ್ಯೋಧನನು ಪಾಂಡವರು ಜೀವಂತವಾಗಿದ್ದಾರೆಂಬುದನ್ನು ನಂಬಲು ಕಷ್ಟಪಟ್ಟನು ಮತ್ತು ಅವರ ವಾಪಸಾತಿಯನ್ನು ತೀವ್ರವಾಗಿ ವಿರೋಧಿಸಿದನು. ಆದರೆ ಭೀಷ್ಮ, ದ್ರೋಣ, ವಿದುರರಂತಹ ಹಿರಿಯರು ಪಾಂಡವರನ್ನು ಸ್ವಾಗತಿಸಲು ಮತ್ತು ಅವರಿಗೆ ನ್ಯಾಯಯುತವಾದ ಸ್ಥಾನಮಾನ ನೀಡಲು ಒತ್ತಾಯಿಸಿದರು. ಅದರಲ್ಲೂ ಪಾಂಡವರು ಈಗ ಬಲಿಷ್ಠ ಪಾಂಚಾಲ ದೇಶದ ರಾಜ ದ್ರುಪದನ ಅಳಿಯಂದಿರಾಗಿದ್ದರು. ಇದು ಅವರ ಸ್ಥಾನವನ್ನು ಇನ್ನಷ್ಟು ಬಲಪಡಿಸಿತು. ಶ್ರೀಕೃಷ್ಣನ ಬೆಂಬಲವೂ ಪಾಂಡವರಿಗಿತ್ತು. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ಧೃತರಾಷ್ಟ್ರನು ಭೀಷ್ಮ, ದ್ರೋಣ ಮತ್ತು ವಿದುರರ ಸಲಹೆಯ ಮೇರೆಗೆ ಪಾಂಡವರನ್ನು ಹಸ್ತಿನಾಪುರಕ್ಕೆ ವಾಪಸ್ ಕರೆಯಿಸಲು ನಿರ್ಧರಿಸಿದನು. ವಿದುರನು ಸ್ವತಃ ಪಾಂಚಾಲಕ್ಕೆ ತೆರಳಿ ಪಾಂಡವರನ್ನು ಸಕಲ ಗೌರವಗಳೊಂದಿಗೆ ಹಸ್ತಿನಾಪುರಕ್ಕೆ ಕರೆತಂದನು. ರಾಜ್ಯದ ವಿಭಜನೆ ಮತ್ತು ಖಾಂಡವಪ್ರಸ್ಥದಿಂದ ಇಂದ್ರಪ್ರಸ್ಥದ ನಿರ್ಮಾಣ. ಪಾಂಡವರು ಹಸ್ತಿನಾಪುರಕ್ಕೆ ಮರಳಿದ ನಂತರ ರಾಜ್ಯದಲ್ಲಿ ಮತ್ತೊಂದು ಸಂಘರ್ಷಕ್ಕೆ ಅವಕಾಶ ನೀಡದೆ ಧೃತರಾಷ್ಟ್ರನು ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡನು. ಅವನು ಕುರುರಾಜ್ಯವನ್ನು ವಿಭಜಿಸಲು ನಿರ್ಧರಿಸಿದನು. ಪಾಂಡವರಿಗೆ ರಾಜಧಾನಿಯಾದ ಹಸ್ತಿನಾಪುರವನ್ನು ನೀಡದೆ ಯಮುನಾ ನದಿಯ ತೀರದಲ್ಲಿರುವ ಖಾಂಡವಪ್ರಸ್ಥ ಎಂಬ ಈವವಾದ ನಿರ್ಜನ ಪ್ರದೇಶವನ್ನು ನೀಡಿದನು. ಇದು ಸಂಪೂರ್ಣವಾಗಿ ಕಾಡು ಪ್ರದೇಶವಾಗಿದ್ದು ರಾಕ್ಷಸರು ಮತ್ತು ವಿಷಕಾರಿ ಹಾವುಗಳಿಂದ ತುಂಬಿತ್ತು. ಕೌರವರು ಮಾತ್ರ ಹಸ್ತಿನಾಪುರದ ಆಡಳಿತವನ್ನು ಮುಂದುವರಿಸಿದರು. ಇದು ಪಾಂಡವರಿಗೆ ಸವಾಲಾಗಿತ್ತು, ಆದರೆ ಅವರು ಅದನ್ನು ಒಂದು ಅವಕಾಶವಾಗಿ ತೆಗೆದುಕೊಂಡರು. ಶ್ರೀಕೃಷ್ಣನ ಮಾರ್ಗದರ್ಶನ ಮತ್ತು ವಿಶ್ವಕರ್ಮನ ದೇವತೆಗಳ ವಾಸ್ತುಶಿಲ್ಪಿ ನೆರವಿನಿಂದ ಪಾಂಡವರು ಖಾಂಡವಪ್ರಸ್ಥವನ್ನು ಒಂದು ಸುಂದರ ಮತ್ತು ಅದ್ಭುತ ನಗರವಾಗಿ ಪರಿವರ್ತಿಸಲು ಪ್ರಾರಂಭಿಸಿದರು. ಭೀಮ ಮತ್ತು ಅರ್ಜುನರ ಶಕ್ತಿ, ಯುಧಿಷ್ಠಿರನ ದೂರದೃಷ್ಟಿ, ನಕುಲ ಸಹದೇವರ ಪರಿಶ್ರಮದಿಂದ ಆ ನಿರ್ಜನ ಕಾಡು ಅತಿ ಅಲ್ಪಾವಧಿಯಲ್ಲಿಯೇ ಒಂದು ಸ್ವರ್ಗಸದೃಶ ನಗರವಾಗಿ ಮಾರ್ಪಟ್ಟಿತು. ಈ ಹೊಸ ರಾಜಧಾನಿಗೆ ಇಂದ್ರಪ್ರಸ್ಥ ಎಂದು ಹೆಸರಿಡಲಾಯಿತು. ಇದು ಸ್ವತಃ ದೇವತೆಗಳ ರಾಜ ಇಂದ್ರನ ನಗರಕ್ಕೆ ಸಮಾನವಾಗಿತ್ತು. ಇಂದ್ರಪ್ರಸ್ಥವು ಅದ್ಭುತ ಅರಮನೆಗಳು, ಸುಂದರ ಉದ್ಯಾನವನಗಳು, ವಿಶಾಲ ರಸ್ತೆಗಳು ಮತ್ತು ನವೀನ ತಾಂತ್ರಿಕತೆಯನ್ನು ಹೊಂದಿತ್ತು. ಇದನ್ನು ನೋಡಿದವರೆಲ್ಲರೂ ಅದರ ವೈಭವಕ್ಕೆ ಮಂತ್ರಮುಗ್ಧರಾಗುತ್ತಿದ್ದರು. ಇಂದ್ರಪ್ರಸ್ಥದ ನಿರ್ಮಾಣವು ಪಾಂಡವರ ಸಾಮರ್ಥ್ಯ ಮತ್ತು ದೈವಿಕ ಬೆಂಬಲದ ಸಂಕೇತವಾಗಿತ್ತು. ರಾಜಸೂಯ ಯಾಗದ ವೈಭವ ಮತ್ತು ಯುಧಿಷ್ಠಿರನ ಚಕ್ರವರ್ತಿ ಪಟ್ಟಾಭಿಷೇಕ. ಇಂದ್ರಪ್ರಸ್ಥದಲ್ಲಿ ನೆಲೆಸಿದ ನಂತರ ಧರ್ಮರಾಜ ಯುಧಿಷ್ಠಿರನು ಸಾರ್ವಭೌಮ ಚಕ್ರವರ್ತಿಯಾಗಲು ರಾಜಸೂಯ ಯಾಗವನ್ನು ನಡೆಸಲು ನಿರ್ಧರಿಸಿದನು. ರಾಜಸೂಯ ಯಾಗವು ಸಾಮ್ರಾಜ್ಯದ ಅಧಿಪತಿಯಾಗಲು ನಡೆಸುವ ಅತಿಶ್ರೇಷ್ಠ ಮತ್ತು ಪವಿತ್ರ ಯಾಗವಾಗಿತ್ತು. ಇದನ್ನು ನೆರವೇರಿಸಲು ಸಮರ್ಥರಾದವರು ಮಾತ್ರ ಚಕ್ರವರ್ತಿ ಎಂದು ಪರಿಗಣಿಸಲ್ಪಡುತ್ತಿದ್ದರು. ಈ ಯಾಗವನ್ನು ನೆರವೇರಿಸಲು ಸಾಕಷ್ಟು ಸಂಪತ್ತು, ಶಕ್ತಿ ಮತ್ತು ಅನೇಕ ರಾಜರ ಬೆಂಬಲ ಬೇಕಾಗಿತ್ತು. ಶ್ರೀಕೃಷ್ಣನ ಸಲಹೆಯಂತೆ ಭೀಮ, ಅರ್ಜುನ, ನಕುಲ ಮತ್ತು ಸಹದೇವರು ದಿಗ್ವಿಜಯ ಯಾತ್ರೆಯನ್ನು ಕೈಗೊಂಡರು. ಅವರು ಅನೇಕ ರಾಜರನ್ನು ಸೋಲಿಸಿ ಅವರಿಂದ ಗೌರವವನ್ನು ಪಡೆದು ಯಾಗಕ್ಕೆ ಅಗತ್ಯವಾದ ಸಂಪತ್ತನ್ನು ಸಂಗ್ರಹಿಸಿದರು. ಜರಾಸಂಧನಂತಹ ಶಕ್ತಿಶಾಲಿ ರಾಜನನ್ನು ಭೀಮನು ಶ್ರೀಕೃಷ್ಣನ ತಂತ್ರದ ಸಹಾಯದಿಂದ ಸಂಹರಿಸಿದನು. ಇದು ಪಾಂಡವರ ಪ್ರಭುತ್ವವನ್ನು ಮತ್ತಷ್ಟು ಹೆಚ್ಚಿಸಿತು. ರಾಜಸೂಯ ಯಾಗಕ್ಕೆ ಇಡೀ ಆರ್ಯಾವರ್ತದ ರಾಜರು, ರಾಜಕುಮಾರರು, ಋಷಿಮುನಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದರು. ಕೌರವರೂ ಸಹ ಯಾಗದಲ್ಲಿ ಭಾಗವಹಿಸಲು ಬಂದಿದ್ದರು. ಈ ಯಾಗವು ವೈಭವ ಮತ್ತು ಸಂಪತ್ತಿನಿಂದ ಕೂಡಿತ್ತು. ಯಾಗದ ಕೊನೆಯಲ್ಲಿ ಯಾರಿಗೆ ಅಗ್ರಪೂಜೆ ಸಲ್ಲಿಸಬೇಕು ಎಂಬ ವಿಷಯ ಬಂದಾಗ ಭೀಷ್ಮ ಮತ್ತು ಇತರ ಹಿರಿಯರ ಸಲಹೆಯಂತೆ ಶ್ರೀಕೃಷ್ಣನಿಗೆ ಅಗ್ರಪೂಜೆ ಸಲ್ಲಿಸಲಾಯಿತು. ಇದು ಶಿಶುಪಾಲನಿಗೆ ಕೋಪ ತರಿಸಿತು ಮತ್ತು ಅವನು ಶ್ರೀಕೃಷ್ಣನನ್ನು ನಿಂದಿಸಿದನು. ನೂರು ನಿಂದನೆಗಳು ಪೂರ್ಣಗೊಳ್ಳುತ್ತಿದ್ದಂತೆ ಶ್ರೀಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ಶಿಶುಪಾಲನನ್ನು ಸಂಹರಿಸಿದನು. ಇದು ಅವನ ದೈವತ್ವವನ್ನು ಮತ್ತೊಮ್ಮೆ ಸಾಬೀತುಪಡಿಸಿತು. ಯಾಗವು ಯಶಸ್ವಿಯಾಗಿ ಪೂರ್ಣಗೊಂಡ ನಂತರ ಯುಧಿಷ್ಠಿರನಿಗೆ ರಾಜಸೂಯ ಯಾಗದ ಫಲವಾಗಿ ಚಕ್ರವರ್ತಿ ಪಟ್ಟಾಭಿಷೇಕ ಮಾಡಲಾಯಿತು. ಅವನು ಇಂದ್ರಪ್ರಸ್ಥದ ಚಕ್ರವರ್ತಿಯಾಗಿ ಧರ್ಮ ಮತ್ತು ನ್ಯಾಯದ ಆಧಾರದ ಮೇಲೆ ಆಡಳಿತ ನಡೆಸಲು ಪ್ರಾರಂಭಿಸಿದನು. ಇಂದ್ರಪ್ರಸ್ಥವು ಸಮೃದ್ಧಿ ಮತ್ತು ಶಾಂತಿಯ ಕೇಂದ್ರವಾಯಿತು. ಪಾಂಡವರ ಕೀರ್ತಿ ಎಲ್ಲೆಡೆ ಪಸರಿಸಿತು. ಮಯಸಭೆಯ ವೈಭವ ಮತ್ತು ದುರ್ಯೋಧನನ ಮನಸ್ತಾಪ. ರಾಜಸೂಯ ಯಾಗದ ಸಮಯದಲ್ಲಿ ಮಯಾಸುರನು ಮಹಾಭಾರತದಲ್ಲಿ ಒಬ್ಬ ದೈತ್ಯ ವಾಸ್ತುಶಿಲ್ಪಿ ನಿರ್ಮಿಸಿದ ಮಯಸಭೆಯು ಒಂದು ಪ್ರಮುಖ ಆಕರ್ಷಣೆಯಾಗಿತ್ತು. ಇದು ಅದ್ಭುತ ಕಲಾಕೃತಿಗಳು, ಭ್ರಮಾತ್ಮಕ ವಿನ್ಯಾಸಗಳು ಮತ್ತು ಮಾಂತ್ರಿಕ ಗುಣಗಳಿಂದ ಕೂಡಿತ್ತು. ಈ ಸಭೆಯ ವೈಭವವನ್ನು ನೋಡಿ ದುರ್ಯೋಧನನು ಅಸೂಯೆಗೊಂಡನು. ಮಯಸಭೆಯಲ್ಲಿನ ನೀರಿನ ಕೆರೆಗಳನ್ನು ನೆಲವೆಂದು ತಿಳಿದು ದುರ್ಯೋಧನನು ಬಿದ್ದ ಘಟನೆಗಳು ಮತ್ತು ಇತರ ಭ್ರಮೆಗಳು ಅವನಿಗೆ ತೀವ್ರ ಮುಜುಗರವನ್ನುಂಟು ಮಾಡಿದವು.
ದ್ರೌಪದಿಯು ಇದನ್ನು ನೋಡಿ ನಕ್ಕಳು ಎಂದು ಹೇಳಲಾಗುತ್ತದೆ. ಕೆಲವು ಕಥೆಗಳಲ್ಲಿ ಇದು ಕೃಷ್ಣನ ತಂತ್ರವೆಂದು ಹೇಳಲಾಗುತ್ತದೆ, ಆದರೆ ವ್ಯಾಸ ಮಹಾಭಾರತದಲ್ಲಿ ದ್ರೌಪದಿ ನಕ್ಕ ಉಲ್ಲೇಖವಿಲ್ಲ. ಈ ಘಟನೆಗಳು ದುರ್ಯೋಧನನ ಮನಸ್ಸಿನಲ್ಲಿ ಪಾಂಡವರ ಮೇಲಿನ ಅಸೂಯೆ ಮತ್ತು ದ್ವೇಷವನ್ನು ಇನ್ನಷ್ಟು ಹೆಚ್ಚಿಸಿದವು. ಅವನ ಮನಸ್ಸಿನಲ್ಲಿ ಕುಟಿಲ ಯೋಜನೆಗಳು ಮೂಡಲಾರಂಭಿಸಿದವು. ಪಾಂಡವರ ಈ ಏಳಿಗೆ ಮತ್ತು ಸಂಪತ್ತು ಅವನಿಗೆ ಸಹಿಸಲಾಗಲಿಲ್ಲ. ಇದು ಮಹಾಭಾರತದ ಕಥೆಯಲ್ಲಿ ಮತ್ತೊಂದು ತಿರುವಿಗೆ ಕಾರಣವಾಯಿತು. ಸ್ನೇಹಿತರೆ, ವಿಡಿಯೋ ಇನ್ನೇನೂ ಮುಗಿಯುತ್ತಿದೆ. ಇಂದ್ರಪ್ರಸ್ಥದ ವೈಭವ ಮತ್ತು ಯುಧಿಷ್ಠಿರನ ಚಕ್ರವರ್ತಿ ಪಟ್ಟಾಭಿಷೇಕವು ಪಾಂಡವರ ಬದುಕಿನಲ್ಲಿ ಒಂದು ಸುವರ್ಣಯುಗವನ್ನು ತಂದಿತು. ಆದರೆ ದುರ್ಯೋಧನನ ಮನಸ್ಸಿನಲ್ಲಿ ಮೂಡಿದ ದ್ವೇಷವು ಮತ್ತೊಂದು ಭೀಕರ ಘಟನೆಗೆ ನಾಂದಿ ಹಾಡಲಿದೆ. ಪಾಂಡವರ ಈ ಸಂತೋಷ ಹೆಚ್ಚು ಕಾಲ ಉಳಿಯುತ್ತದೆಯೇ? ದುರ್ಯೋಧನನ ಮುಂದಿನ ನಡೆ ಏನಾಗಿರುತ್ತದೆ? ಮುಂದಿನ ಸಂಚಿಕೆಯಲ್ಲಿ ನಾವು ಶಕುನಿಯ ಕುತಂತ್ರ, ದ್ಯೂತದಲ್ಲಿ ಯುಧಿಷ್ಠಿರನ ಸೋಲು ಮತ್ತು ದ್ರೌಪದಿಯ ಮಹಾವಸ್ತ್ರಾಪಹರಣದ ಬಗ್ಗೆ ತಿಳಿಯೋಣ. ಅಲ್ಲಿಯವರೆಗೂ ನಮ್ಮ Story in Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದ.